ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮವು ತನ್ನ ಪ್ರಯಾಣಿಕರಿಗಾಗಿ ಹೊಸ 100 ಅಶ್ವಮೇಧ ಹೆಸರಿನ ಬಸ್ಗಳನ್ನು ಪರಿಚಯಿಸಿದೆ. ಕೊಡಗಿಗೂ ನೂತನ ವಿನ್ಯಾಸದೊಂದಿಗೆ ಕೆಎಸ್ಆರ್ಟಿಸಿಯ ಅಶ್ವಮೇಧ ಕ್ಲಾಸಿಕ್ ಬಸ್ಗಳು ಎಂಟ್ರಿ ಕೊಟ್ಟಿವೆ. ಮಡಿಕೇರಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಆವರಣದಲ್ಲಿ ಶಾಸಕ ಮಂತರ್ಗೌಡ ನೂತನ ಬಸ್ ಸಂಚಾರಕ್ಕೆ ಹಸಿರು ನಿಶಾನೆ ತೋರಿಸಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಮಂತರ್ಗೌಡ, ಮಡಿಕೇರಿ ಡಿಪೋಗೆ 5 ಹೊಸ ಬಸ್ಗಳು ಕಾಲಿಟ್ಟಿವೆ ಎಂದರು. ಬೆಳಗ್ಗೆ 11:30ಕ್ಕೆ ಮಡಿಕೇರಿಯಿಂದ ಹೊರಡುವ ಅಶ್ವಮೇಧ ಬಸ್ ಸೋಮವಾರಪೇಟೆ ಮಾರ್ಗವಾಗಿ ಬೆಂಗಳೂರು ತಲುಪಲಿದೆ. ಅಲ್ಲಿಂದ ಸಂಜೆ ವೇಳೆಗೆ ಮಡಿಕೇರಿಗೆ ಹಿಂತಿರುಗಲಿದೆ. ಮಧ್ಯಾಹ್ನದ ಸಮಯದಲ್ಲಿ ಮಡಿಕೇರಿಯಿಂದ ಸೋಮವಾರಪೇಟೆಗೆ ಈ ಹಿಂದೆ ಬಸ್ಗಳೇ ಇರಲಿಲ್ಲ. ಪ್ರಯಾಣಿಕರ ಅನುಕೂಲಕ್ಕಾಗಿ ಇದೀಗ ಬಸ್ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ಹೇಳಿದರು. ಬಸ್ನ ಸೂಕ್ತ ನಿರ್ವಹಣೆ ಮಾಡುವಂತೆ ಡಿಪೋ ಮ್ಯಾನೇಜರ್ಗೆ ಶಾಸಕರು ಇದೇ ಸಂದರ್ಭ ಸೂಚಿಸಿದರು.
ನಮ್ಮ ಮಡಿಕೇರಿ ಕ್ಷೇತ್ರದಿಂದ, ಅಂದರೆ ಮಡಿಕೇರಿ ಡಿಪೋ ವತಿಯಿಂದ ನಮ್ಮ ಸೋಮವಾರಪೇಟೆ ಮಾರ್ಗಕ್ಕೆ ಬೆಂಗಳೂರಿಗೆ 11, 11:30ಗೆ ತುಂಬ ದಿವಸದಿಂದ ಬೇಡಿಕೆ ಇತ್ತು. ಅದೃಷ್ಟ ಏನಂತಂದರೆ, ಈ ಅಶ್ವಮೇಧ ಅಂತ ನೂತನವಾಗಿ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಈ ಅಶ್ವಮೇಧ ಬಸ್ಗಳು ನಮ್ಮ ಜಿಲ್ಲೆಗೆ 5 ಬಂದಿದೆ. ಅದು ನಮ್ಮ ಡಿಪೋಗೆ 5 ಬಂದಿದೆ. ಅದರಲ್ಲಿ ಈಗ 11, 11:30ಗೆ ಮಡಿಕೇರಿ ಟು ಸೋಮವಾರಪೇಟೆ, ಸೋಮವಾರಪೇಟೆ ಟು ಅರ್ಕಲೂಡು, ಅರ್ಕಲೂಡು ಟು ಚನ್ನರಾಯಪಟ್ಟಣ, ಆ ಮುಖಾಂತರ ಬೆಂಗಳೂರಿಗೆ ಹೋಗೋಂಥ ಮಾರ್ಗ. ಅದಾದಮೇಲೆ ವಾಪಸ್ಸು ಸಂಜೆನೆ 9 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬೆಂಗಳೂರು ಬಿಟ್ಟು ವಾಪಸ್ ಮಡಿಕೇರಿಗೆ ಬರ್ತದೆ. ನಮ್ಗೆ ಗೊತ್ತಿರೋಂಗೆ 11ರಿಂದ ಈ ಮಧ್ಯಾಹ್ನದ ಟೈಮಲ್ಲಿ ಸೋಮವಾರಪೇಟೆಯಿಂದ ಈಗ ಮಡಿಕೇರಿಯಿಂದ ಸೋಮವಾರಪೇಟೆ ಮಾರ್ಗಕ್ಕೆ ಬಸ್ಸೇ ಇರಲಿಲ್ಲ. ಅದಕ್ಕೋಸ್ಕರ ಸಾರ್ವಜನಿಕಕ್ಕೆ ಆ ಮಧ್ಯದ ದಿನದಲ್ಲಿ ಅನುಕೂಲ ಆಗಲಿ ಅಂತ ನಮ್ಮ ಡಿಪೋ ಮ್ಯಾನೇಜರ್ ಆಗಿರ್ಬೋದು, ನಮ್ಮ DC ಅವರು ಬಹು ಅಂದರೆ ಸಾರ್ವಜನಿಕಕ್ಕೆ ಅವಾಲಿಗೆ ಅನುಕೂಲ ಮಾಡ್ಕೊಂಡವ್ರೆ. ನಮ್ಮ ಸಾರ್ವಜನಿಕಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಟೈಮಿಂಗ್ಸ್ ನೋಡಿಕೊಂಡು ಈ ಬಸ್ನ ಅನುಕೂಲ ಪಡ್ಕೊಳ್ಳಿ ಅಂತ. ನಾವು ಸಾರ್ವಜನಿಕ ಎಲ್ಲರಿಗೂ ಒಳ್ಳೇದಾಗಲಿ. ಯಾಕಂತಂದರೆ ಈ ಬಸ್ ಮುಖಾಂತರ ಮಧ್ಯದಲ್ಲಿ ಈ ಬೆಳಗ್ಗೆ ಬರ್ತಿತ್ತು, ಸಾಯಂಕಾಲ ಇರ್ತಿತ್ತು, ಮಧ್ಯದಲ್ಲಿ ದಿನನಿತ್ಯ ಬಸ್ ಇರ್ತಿರ್ಲಿಲ್ಲ ಅಂತ ಹೇಳ್ತಾ ಈ ಬಸ್ನ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಳಿ. ಆಮೇಲೆ ಮೇಂಟೆನೆನ್ಸು, ಯಾಕಂದರೆ ರೋಡ್ ಚೆನ್ನಾಗಿರೋದಂಥ ಸಂದರ್ಭದಲ್ಲಿ ತಾಳ್ಮೆಯಲ್ಲಿ ನೀವೆಲ್ಲ ರಿಪೇರಿ ಅದೆಲ್ಲನೂ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿಕೊಂಡ್ರೆ ಈ ರೂಟ್ನ ನೀವು ಯಾವ ಕಾರಣಕ್ಕೂ ಬಿಡಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ನೂತನ ಬಸ್ಸನ್ನು ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಲಾಗಿತ್ತು. ಪೂಜೆ ಸಲ್ಲಿಸಿ ಚಾಲನೆ ನೀಡಿದ ಬಳಿಕ ಮೊದಲ ಬಸ್ ತನ್ನ ಪ್ರಯಾಣ ಆರಂಭಿಸಿತು. ಅಶ್ವಮೇಧ ಬಸ್ನಲ್ಲಿ ಸುರಕ್ಷಿತ ಪ್ರಯಾಣಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಈ ಬಸ್ಗಳು ಜಿಲ್ಲಾ ಕೇಂದ್ರದಿಂದ ರಾಜಧಾನಿಯತ್ತ ಸಂಚರಿಸಲಿದೆ. ಅಶ್ವಮೇಧ ಬಸ್ಗಳು 52 ಆಸನಗಳನ್ನು ಒಳಗೊಂಡಿದ್ದು, ಮುಂಭಾಗ ಹಾಗೂ ಹಿಂಭಾಗದಲ್ಲಿ ಎಲ್ಇಡಿ ಡೆಸ್ಟಿನೇಷನ್ ಬೋರ್ಡ್ಗಳು, ಮಹಿಳೆಯರ ಸುರಕ್ಷತೆ ದೃಷ್ಟಿಯಿಂದ ಕ್ಯಾಮೆರಾ ಅಳವಡಿಸಲಾಗಿದೆ. ಸೆನ್ಸರ್ ಚಾಲಿತ ಬಾಗಿಲು, ಎಮರ್ಜೆನ್ಸಿ ಬಟನ್, ಚಾರ್ಜಿಂಗ್ ಪಾಯಿಂಟ್, ನಿಯತಕಾಲಿಕೆ, ನೀರಿನ ಬಾಟಲಿಗಳನ್ನು ಇಡಲು ಪೌಚ್ ಅನ್ನು ಸಹ ಹೊಂದಿದೆ. ಪ್ರಯಾಣಿಕರ ಲಗೇಜ್ಗಾಗಿ ಸ್ಥಳಾವಕಾಶ ಇರಿಸಲಾಗಿದೆ. ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಿಂದ ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸೋ point to point express bus ಇದಾಗಿದೆ. ಸದ್ಯ ರಾಜ್ಯದಲ್ಲಿ 100 ಬಸ್ಗಳಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಶ್ವಮೇಧ ಬಸ್ಗಳು ಕೆಎಸ್ಆರ್ಟಿಸಿಗೆ ಬರಲಿದ್ದು, ರಾಜ್ಯಾದ್ಯಂತ ಸಂಚಾರ ಆರಂಭಿಸಲಿದೆ.